ಅದಾಗಲೇ ಒಂದು ಕಾಲನ್ನ ಬಿಜೆಪಿಯಿಂದ ಹೊರಗಿಟ್ಟಿರುವಂತಹ ST Somashekhar ಇವತ್ತು ಕಾಂಗ್ರೆಸ್ ಮತ್ತು ಸರ್ಕಾರ ನಡೆಸ್ತಾ ಇರುವಂಥ ಜೈ ಬಾಪು ಜೈ ಭೀಮ್ ಜೈ ಸಂವಿಧಾನ್ ಸಮಾವೇಶಕ್ಕೆ ಬೆಳಗಾವಿಯಲ್ಲಿ ಹೋಗಿದ್ದಾರೆ. ಈ ಸಮಾವೇಶಕ್ಕೆ ಅವರು ಹೋಗಿರೋದ್ರಿಂದ ಅವರನ್ನು ಬಿಜೆಪಿ ಉಚ್ಚಾಟನೆ ಮಾಡುತ್ತಾ ಗೊತ್ತಿಲ್ಲ. ಕಾಂಗ್ರೆಸ್ನ ಸಿದ್ದರಾಮಯ್ಯನವರು ಹೇಳಿದರು, DK Shivakumar ಅವರು ಹೇಳಿದರು, ಇದಕ್ಕೆ BJPಯವರಿಗೆ JDSನವ್ರಿಗೆ ಬೇರೆ ಪಕ್ಷದವ್ರಿಗೆ ಅವಕಾಶ ಇಲ್ಲ. ಯಾರು ಗಾಂಧಿ ಅಭಿಮಾನಿಗಳು, ಯಾರು ಅಂಬೇಡ್ಕರ್ ಅವರ ಅನುಯಾಯಿಗಳು, ಯಾರು ರಾಜ್ಯದ ಜನರು, ಯಾರು ಕಾಂಗ್ರೆಸ್ನವರು, ಅವರೆಲ್ಲರಿಗೂ ಸ್ವಾಗತ ಇದೆ. BJP JDSನವ್ರಿಗಲ್ಲ ಅಂತ ಹೇಳಿದರು. ಆದರೆ BJPಯ ಶಾಸಕರೇ ಅದಕ್ಕೆ ಹೋಗಿದ್ದಾರೆ. ಅವರು ಸಮಾವೇಶದ ವೇದಿಕೆಯಲ್ಲಿರ್ತಾರೋ ಕೆಳಗಿರ್ತಾರೋ ಗೊತ್ತಿಲ್ಲ, ಆದರೆ ಬೆಳಗಾವಿ ಸಮಾವೇಶಕ್ಕಂತೂ ಅವರು ಎಂಟ್ರಿ ಕೊಟ್ಟಿದ್ದಾರೆ. ಹಾಗಾಗಿ ಈಗಲಾದರೂ BJP ಅವ್ರ ಮೇಲೆ ಉಚ್ಚಾಟನೆ ಮಾಡುತ್ತಾ ಕ್ರಮ ತಗೊಳುತ್ತಾ ಗೊತ್ತಿಲ್ಲ. ಇನ್ನು ಇದರಲ್ಲಿ ST Somashekhar ಸಹಜವಾಗಿಯೇ ನಾನು ಗಾಂಧಿ ಅನುಯಾಯಿ, ನಾನು ಅಂಬೇಡ್ಕರ್ ಅವರ ಅಭಿಮಾನಿ, ನಾನು ಸಂವಿಧಾನವನ್ನು ಪಾಲಿಸೋನು, ಅದಕ್ಕೇನೆ ಆ ಕಾರ್ಯಕ್ರಮಕ್ಕೆ ಹೋಗಿದ್ದೀನಿ. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಂಥ ಮಹಾತ್ಮ ಗಾಂಧೀಜಿಯವರು ಬೆಳಗಾವಿಗೆ ಬಂದ 100 ವರ್ಷದ ಸಂಭ್ರಮಕ್ಕೆ ನಾನೊಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ಹೋದೆ, ನಾನು ಶಾಸಕನಾಗಿ ಹೋಗಲಿಲ್ಲ ಅಂತ ಹೇಳ್ಬೋದು, ಸಮರ್ಥನೆಗಳನ್ನು ಮಾಡ್ಕೋಬೋದು. ಆದರೆ ಗೊತ್ತಿಲ್ಲ, BJP ಈ ಘಟನೆಯ ನಂತರ ಎಚ್ಚೆತ್ತುಕೊಂಡು ಒಂದು ಎಚ್ಚರಿಕೆಯ ಸಂದೇಶವನ್ನು ಹೈಕಮಾಂಡ್ ಕೊಡುವಂಥ ಕೆಲಸ ಮಾಡುತ್ತಾ, ಇದು ಮುಂದಕ್ಕೆ ಯಾವ ಹಂತಕ್ಕೆ ಹೋಗುತ್ತೆ ಅನ್ನೋದನ್ನು ನೋಡಬೇಕಷ್ಟೆ.